Welcome to Dashavatar Properties. ಸ್ನೇಹಿತರೆ, ಚಿತ್ರದುರ್ಗ ಡಿಸ್ಟ್ರಿಕ್ಟ್ ಚಳ್ಳಕೆರೆ ತಾಲೂಕಲ್ಲಿ 30 ಎಕರೆ ಜಮೀನು ಮಾರಾಟಕ್ಕಿದೆ. ಇವತ್ತು ಈ ಒಂದು ಜಮೀನಿನ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಕೊಡ್ತಿದ್ದೀನಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೋ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಹತ್ರ ಏನಾದರೂ ಜಮೀನು ಮಾರಾಟಕ್ಕಿದ್ರೆ ಅಥವಾ ಲೀಸಿಗೆ ಇದ್ದರೆ ಅಥವಾ JVಗೆ ಲೇಔಟ್ ಮಾಡಲಿಕ್ಕೆ ಕೊಡ್ತಾ ಇದ್ದರೆ ಈ ನಂಬರಿಗೆ ಕಾಲ್ ಮಾಡೋದ್ರಿಂದ ಸಂಪೂರ್ಣವಾದಂಥ ಕೆಲಸಗಳನ್ನು ಮಾಡಿಕೊಡ್ತೀವಿ ಸ್ನೇಹಿತರೆ. ಹಾಗೆ ಇವತ್ತು 30 ಎಕರೆ ಜಮೀನು ಮಾರಾಟಕ್ಕಿರುವಂಥದ್ದು ಚಳ್ಳಕೆರೆಯಿಂದ ಜಸ್ಟ್ 40 ಕಿಲೋಮೀಟ್ರ್ ಇದೆ. ಹಾಗೆ ಚಿತ್ರದುರ್ಗದಿಂದ 71 ಕಿಲೋಮೀಟ್ರ್ ಇದೆ. ಬ್ಯಾಂಗ್ಳೂರಿಂದ 235 ಕಿಲೋಮೀಟ್ರ್ ಇದೆ ಸ್ನೇಹಿತರೆ. ಹಾಗೆ ಇದು ತಾರೋಡಿಂದ 100 ಮೀಟ್ರು ಒಳಗಡೆ ಹೋದರೆ ಸಾಕು, ನಿಮಗೆ ಈ ಒಂದು ಜಮೀನು ಹೋಗುತ್ತೆ ಸಿಗುತ್ತೆ. ನಕಾಶೆ ದಾರಿ ಎಲ್ಲ ಕ್ಲಿಯರ್ ಆಗಿದೆ. ಸೊ ದಾರಿಗೇನು ಯಾವುದೇ ಥರದ್ದು ಸಮಸ್ಯೆ ಇಲ್ಲ. Pure red soil, ಫಲವತ್ತತೆ ಇರುವಂಥ ಒಂದು ಜಮೀನು. ಹಾಗೆ General Property ಸ್ನೇಹಿತರೆ, ತುಂಬ ತುಂಬ ಚೆನ್ನಾಗಿರುವಂಥ ಒಂದು ಪ್ರಾಪರ್ಟಿ ಇದು. ಇನ್ವೆಸ್ಟ್ಮೆಂಟಿಗಾಗಿರ್ಬೋದು ಅಥವಾ ಪೌಲ್ಟ್ರಿ ಫಾರ್ಮ್ ಮಾಡೋದಕ್ಕನ್ನಾಗಿರ್ಬೋದು ಅಥವಾ ನೀವು ಫಾರ್ಮ್ ಹೌಸ್ ಮಾಡೋದಕ್ಕನ್ನಾಗಿರ್ಬೋದು. ಸೊ ಆಲ್ರೌಂಡರಾಗಿ ಎಲ್ಲದಕ್ಕೂ ಅನುಕೂಲ ಇರೋಂಥ ಒಂದು ಜಮೀನು. ಸೊ ತುಂಬ ಅದ್ಭುತವಾದಂಥ ಒಂದು ಜಮೀನು. ವಾಟರ್ ಸೋರ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಈ ಒಂದು ಭಾಗದಲ್ಲಿ. ಸೊ ಅದಕ್ಕೇನು ಸಮಸ್ಯೆ ಇಲ್ಲ. ಹಾಗೆ ಈ ಒಂದು ಜಮೀನಿನ ಬೆಲೆ ಹೇಳಬೇಕಂದ್ರೆ 17 ಲಕ್ಷ ರೂಪಾಯಿ ಹೇಳ್ತಾರೆ ಒಂದು ಎಕರೆಗೆ. ಸೊ ಒಂದು ಎಕರೆಗೆ 17 ಲಕ್ಷ ರೂಪಾಯಿ ಹೇಳ್ತಾರೆ. ಕೂತ್ಕೊಂಡ್ರೆ ನೆಗೋಷಿಯಬಲ್ ಆಗುತ್ತೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕೆಳಗಡೆ ಇರೋ ನಂಬರಿಗೆ ಕಾಲ್ ಮಾಡಿ, ಇನ್ನೂ ಸಂಪೂರ್ಣವಂತ ಮಾಹಿತಿ ಕೊಡ್ತೀನಿ. Thank you friends.